Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸಾಕ್ಷಿ ಮತ್ತು ರಾಣನ ಭೇಟಿ ಮಾಡೋದಕ್ಕೆ ಅಂತ ದೇವಯಾನಿ ಮತ್ತು ಅಶ್ವಿನಿ ಬರ್ತಾರೆ. ನಿಜವಾಗ್ಲೂ ನಿಮ್ಮನ್ನು ಭೇಟಿ ಮಾಡಿ ತುಂಬ ಖುಷಿ ಆಯಿತು ದೇವಯಾನಿ ಹೇಳ್ತಾರೆ. ಸಾಕ್ಷಿ ಮತ್ತು ರಾಣ ಇಬ್ಬರು ಸರಿ ಆಯಿತು, ನೀವೇನು ಡೀಲ್ ಕೊಟ್ಟಿದ್ದೀರೋ ಅದಕ್ಕೆ ನಮಗೆ ಒಪ್ಪಿಗೆ ಇದೆ, ನಾವೇನೇನು ಹೇಳಿದ್ದೀವಿ ಅದೆಲ್ಲ ನಿಮಗೆ ಗೊತ್ತಿದೆ ಅಲ್ವಾ? ಅಶ್ವಿನಿ ನೀನೆಲ್ಲ ಹೇಳಿದೀಯಾ? ಸಾಕ್ಷಿ ಕೇಳ್ತಾಳೆ. ಎಲ್ಲದನ್ನು ಹೇಳಿದ್ದೀನಿ, ನೀವು ನಮ್ಮ ಮನೆಗೆ ಬಂದು ನಮಗೆ ಇನ್ವೆಸ್ಟ್ ಮಾಡಿದರೆ ಅಷ್ಟೇ ಸಾಕು. ಅಶ್ವಿನಿ ಹೇಳ್ತಾಳೆ. ಸರಿ ಆಯಿತು, ಹಾಗಾದರೆ ನಾಳೆಯಿಂದನೇ ಕೆಲಸ ಶುರು ಮಾಡೋಣ. ಹೇಳ್ದಾಗೆ ಆಗಲಿ, ಆದರೆ ಕರೆಕ್ಟ್ ಟೈಮ್ಗೆ ನಮಗೆ ಅದೇನು ದುಡ್ಡು ಕೊಡಬೇಕೋ ಅದನ್ನು ಕೊಟ್ಬಿಡ್ಬೇಕು. ಸಾಕ್ಷಿ ಹೇಳ್ದಾಗ ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಎಲ್ಲದು ನಿಮಗೆ ಸಿಗುತ್ತೆ ಅಂತ ದೇವಯಾನಿ ಹೇಳ್ತಾಳೆ. ನಾವಿನ್ ಬರ್ತೀವಿ ಅಂತೇಳಿ ಸಾಕ್ಷಿ ಮತ್ತು ರಾಣ ಮನೆಯಿಂದ ದೇವಯಾನಿ ಹೇಳ್ತಾರೆ. ಆಗ ಈ ಕಡೆ ಸಾಕ್ಷಿ, ನಾನು ಏನು ಅನ್ಕೊಂಡಿದ್ದೀನೋ ಅದು ನನಗೆ ಸಿಗಬೇಕು ಡ್ಯಾಡ್ ಅಂತ ಸಾಕ್ಷಿ ಹೇಳ್ತಾಳೆ. ನಿನಗೆ ಖಂಡಿತವಾಗ್ಲೂ ಸಿಗುತ್ತೆ ಮಗಳೇ, ಇವತ್ತುವರೆಗೂ ನಾನು ನಿನಗೆ ಯಾವುದ್ರಲ್ಲೂ ಕೊರತೆ ಮಾಡಿಲ್ಲ, ನಿನಗೆ ಏನೇನು ಬೇಕೋ ಎಲ್ಲದನ್ನು ಕೊಡಿಸಿದ್ದೀನಿ, ಇನ್ನು ಮುಂದೆನೂ ಎಲ್ಲ ಕೊಡಿಸ್ತೀನಿ ಅಂತ ರಾಣ ಹೇಳ್ತಾನೆ. ಈ ಕಡೆ ಬೇಜಾರಲ್ಲಿ ರಮಣ್ ನಿಂತಿರ್ಬೇಕಾದ್ರೆ, ಆಯ್ತು ರಮಣ್ ಯಾಕೆ ಈಗ ನಿಂತಿದ್ಯಾ ಅಂತ ಮನೆಯವರೆಲ್ಲ ವಿಚಾರಿಸ್ತಾರೆ. ಕೂಡ ಇನ್ವೆಸ್ಟರ್ ಸಿಕ್ಕಿಲ್ಲ, ಫಾರಿನ್ ಇಂದ ಮಿಷಿನ್ ಎಲ್ಲ ತರಿಸ್ಬೇಕು, ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ರಮಣ್ ಹೇಳ್ದಾಗ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ಹತ್ರನೇ ಇಷ್ಟೊಂದೆಲ್ಲ ದುಡ್ಡಿದೆ, ಯಾಕೆ ಬೇರೆಯವ್ರಿಗೋಸ್ಕರ ಕಾಯ್ತಾ ಕೂತ್ಕೋಬೇಕು, ನಾವೇ ಇನ್ವೆಸ್ಟ್ ಮಾಡಿದ್ರಾಯ್ತು. ಶ್ರವಣ್ ಹೇಳ್ದಾಗ, ಅದಕ್ಕೂ ನಾವೇ ಇನ್ವೆಸ್ಟ್ ಮಾಡ್ತಾ ಹೋದ್ರೆ ಮುಂದಿನ ಜೀವನದಲ್ಲಿ ನಮಗೆ ಕಷ್ಟ ಆಗುತ್ತೆ, ಪೀಳಿಗೆಗೂ ಕಷ್ಟ ಆಗುತ್ತೆ ಅಂತ ರಮಣ್ ಹೇಳ್ತಾರೆ. ನಿಜನೇ, ಆದ್ರೆ ಈಗ ಏನ್ ಮಾಡೋದು, ಎಲ್ಲಂತ ಹುಡ್ಕೋದು? ಶ್ರವಣ್ ರಮಣ್ ಹತ್ರ ಮಾತಾಡ್ತಾರೆ. ಆಗ ಅಪ್ಪ, ಇದೆಲ್ಲ ಯಾಕೆ ಯೋಚನೆ, ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಯಾಕೆ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂತಿದ್ದೀರಾ? ಎಲ್ಲಾದ್ರೂ ನೀವು ಆರಾಮಾಗಿ ಕೂತ್ಕೊಳ್ಳಿ, ಇಷ್ಟು ದಿನ ಕೆಲಸ ಮಾಡಿ ಸಾಕು, ಇದೀನಲ್ವಾ ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತೀನಿ, ನಿಮ್ಮ ಮಗನೇ ಇಷ್ಟೆಲ್ಲ ಓದ್ಕೊಂಡು ಕೆಲಸ ತಗೊಂಡು ಚೆನ್ನಾಗಿ ದುಡಿತಾ ಇರ್ಬೇಕಾದ್ರೆ ನೀವ್ಯಾಕೆ ಯೋಚನೆ ಮಾಡ್ಬೇಕು, ನಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತೀನಿ, ನೀವು ಆರಾಮಾಗಿ ಮನೆಗಿರಿ ಅಂತ ಹೇಳಿ ದಿನ ದುಡ್ದಿದ್ದು ಸಾಕು ಅಂತ ಅಜಿತ್ ಹೇಳ್ದಾಗ, ಇಷ್ಟು ಚೆನ್ನಾಗಿ ನಿಮ್ಮನ್ನ ಕಾಳಜಿ ಮಾಡೋ ಮಗ ಇರ್ಬೇಕಾದ್ರೆ ನೀವ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ವಾ ಅಂತ ಹೇಳಿ ಭೂಮಿ ಹೇಳ್ತಾಳೆ. ನಮ್ಮ ಮಗ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂತ, ಮಗನ್ ಪಡೆಯೋದಕ್ಕೆ ಪುಣ್ಯ ಮಾಡಿದೀವಿ ಅಂತ ಸಂಗೀತ ಹೇಳ್ತಾರೆ. ಅದೇನೋ ನಿಜ, ಆದ್ರೆ ಅಪ್ಪನ ಬಗ್ಗೆ ಇಷ್ಟೊಂದು ಕಾಳಜಿ ಇದೆಯಲ್ಲ, ಅಷ್ಟೇ ಸಾಕು ನನಗೆ ಅಂತ ರಮಣ್ ಹೇಳ್ತಾ ಇರ್ತಾರೆ. ಆದ್ರೆ ನಾನು ಒಂದ್ ಕೆಲಸ ಮಾಡ್ತೀನಿ, ನನಗೊಬ್ರು ಗೊತ್ತಿದ್ದಾರೆ, ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಮಾವ. ಅವರು ನಮ್ಮ ಆಶ್ರಮಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ, ತುಂಬಾನೇ ದುಡ್ಡು ಕೊಟ್ಟಿದ್ದಾರೆ, ನಾನು ಓದ್ಗೂ ಕೂಡ ಅವ್ರು ಸಹಾಯ ಮಾಡಿದ್ದಾರೆ, ಅವ್ರ ಜೊತೆ ನೀವೇನಾದ್ರೂ ಮಾತಾಡಿದ್ರೆ ಕೂಡ ಸಹಾಯ ಮಾಡ್ತಾರೆ, ಬಿಸ್ನೆಸ್ಗೆ ಇನ್ವೆಸ್ಟ್ ಕೂಡ ಮಾಡ್ತಾರೆ. ಮೊನ್ನೆ ತಾನೇ ಆಶ್ರಮದಲ್ಲಿ ಅವ್ರ ಇದ್ರ ಬಗ್ಗೆ ಮಾತಾಡ್ದಾಗಿತ್ತು, ನೀವು ಅವ್ರ ಜೊತೆ ಒಂದ್ಸರಿ ಮಾತಾಡಿ, ಏನೇ ಬೇಕಾದ್ರೆ ಅವ್ರನ್ನ ಕರೆಸ್ತೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಕಂದ ಹಾಗಾದ್ರೆ ಹಾಗೇನೆ ಮಾಡು, ನಾಳೆನೆ ಅವ್ರನ್ನ ಕರ್ಸು ಮಾಡೋಣ ಅಂತೇಳಿ ಶ್ರವಣ್ ಮನಸ್ವಿನಿ ಹತ್ರ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಅಜಿತ್ಗೆ ಟೆನ್ಷನ್ ಆಗುತ್ತೆ. ಇದ್ದಕ್ಕಿದ್ದಾಗೆ ಇವಳು ಈ ತರ ಹೇಳ್ತಾ ಇದ್ದಾಳಲ್ಲ, ಅಕಸ್ಮಾತ್ ಏನಾದ್ರೂ ಇದು ನಾಟಕ ಆಗಿರ್ಬೋದಾ, ಏನಾದ್ರೂ ಇದರಿಂದ ನಷ್ಟ ಆದ್ರೆ? ಆ ಮನಸ್ವಿನಿನ ಮನಸ್ವಿನಿ ಅಂತಾನೆ ಒಪ್ಕೊಂಡಿಲ್ಲ, ಅಂಥದ್ರಲ್ಲಿ ಇವಳನ್ನ ಹೇಗೆ ನಂಬೋದು, ಇವಳು ನಂಬೋದು ಅಂತೇಳಿ ಶ್ರವಣ್ ಮತ್ತೆ ರಮಣ್ ಬಗ್ಗೆ ಅಜಿತ್ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಸಾಹೇಬ್ರೆ ಯಾವಾಗ್ಲೂ ಯೋಚನೆ ಮಾಡ್ತಾ ಇರ್ತೀರಾ? ಆ ಮನಸ್ವಿನಿ ಏನೇ ಹೇಳಿದ್ರು ಅನುಮಾನ ಪಡ್ತಾ ಇರ್ತೀರಾ? ಅಕಸ್ಮಾತ್ ಏನಾದ್ರೂ ಅನುಮಾನ ಬರೋ ತರ ಇದ್ರೆ ರಮಣ್ ಸಾಹೇಬ್ರಿಗೆ ಗೊತ್ತಾಗುತ್ತೆ ಅಲ್ವಾ? ಹತ್ರನೇ ಹೋಗಿ ಹೇಳಿದ್ರೆ ಅವರೇ ಬಗೆಹರಿಸ್ಕೊಳ್ತಾರೆ. ಕೂಡ ಅನುಮಾನ ಬಂದ್ರೆ ಅವರೇ ಎಲ್ಲ ಚೆನ್ನಾಗಿ ತಿಳ್ಕೊಂತಾರೆ. ಮತ್ತೆ ಜಾಸ್ತಿ ಬಿಸ್ನೆಸ್ ಬಗ್ಗೆ ಅವ್ರಿಗೆ ಗೊತ್ತು ಅಲ್ವಾ ಅಂತ ಭೂಮಿ ಹೇಳ್ತಾಳೆ. ಪರವಾಗಿಲ್ವೇ, ನೀನು ಪೊಲೀಸ್ ಜೊತೆ ಇದ್ದು ಪೊಲೀಸ್ ತರನೇ ಯೋಚನೆ ಮಾಡಕ್ ಶುರು ಮಾಡಿದ್ಯಾ ಅಜಿತ್ ಹೇಳ್ದಾಗ, ಹೌದು, ನನಗೆ ಬರೀ ಈಗ ಅಷ್ಟೇ ಅಲ್ಲ, ಹುಟ್ಟದಾಗಿಂದನೂ ಪೊಲೀಸ್ ಬುದ್ಧಿ ಇದೆ, ಬೇಕಾದ್ರೇನೆ ನನಗೆ ಪೊಲೀಸ್ ಬುದ್ಧಿ ಅನ್ನೋದು ಬಂದ್ಬಿಟ್ಟಿದೆ ಅಂತ ಭೂಮಿ ಹೇಳ್ದಾಗ, ಹೌದೌದು, ಫ್ಯಾಮಿಲಿ ಅಥವಾ ನಿಮ್ಮ ತಂದೆ ಯಾರಾದರೂ ಪೊಲೀಸ್ ನೋಡು, ಅದಕ್ಕೆ ನಿನಗೆ ಆ ಬುದ್ಧಿ ಹುಟ್ಟು ತಲೆ ಬಂದಿದೆ ಅಜಿತ್ ಹೇಳ್ದಾಗ, ಯಾರಿಗ್ ಗೊತ್ತು, ಅಪ್ಪ ತುಂಬಾನೇ ಸ್ಟ್ರಿಕ್ಟ್ ಆಗಿದ್ರು, ಅವ್ರು ಪೊಲೀಸ್ ಆಗಿದ್ರು ಆಗಿರ್ಬೋದು, ಯಾರಿಗ್ ಗೊತ್ತು ಭೂಮಿ ಹೇಳ್ದಾಗ, ಹೀಗೆ ನಿನ್ನನ್ನು ಬಿಟ್ರೆ ನಮ್ಮಪ್ಪ ಪ್ರೆಸಿಡೆಂಟ್ ಆಗಿದ್ರು ಅಂತಾನು ಹೇಳ್ಬಿಡ್ತೀಯಾ ಅಜಿತ್ ಹೇಳ್ತಾನೆ. ಆಗ ಗೊತ್ತು ಸಾಹೇಬ್ರೆ, ನಮ್ಮಪ್ಪ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಆಗಿರ್ಬೋದು ಅಂತ ಭೂಮಿ ಹೇಳ್ತಾಳೆ. ಖರ್ಚಿಪ್ ಬಂದು ಕೊಡಕ್ ಹೋದಾಗ, ಎಸ್ ಸರಿ ಹೇಳ್ಬೇಕು ನಿನಗೆ, ಕೆಳಗ್ ಬಂದು ಕೊಡು ಅಂತ, ಇನ್ನು ನಿನಗೆ ಬುದ್ಧಿ ಇಲ್ವಾ ಅಂತ ಅಜಿತ್ ಬೈತಾ ಇರ್ತಾನೆ. ಅಂತ ಹೇಳಿ ಅಜಿತ್ ಕೆಳಗಡೆ ಹೋಗ್ತಾನೆ. ನೋಡಿ, ಯಾವಾಗ ನೋಡಿದ್ರು ಕೋಪದಲ್ಲೇ ಇರ್ತಾರೆ. ಹೇಳಿ ಭೂಮಿ ಕೆಳಗಡೆ ಹೋಗ್ತಾಳೆ. ಅವಳು ಬರ್ಬೇಕಾಗಿತ್ತಲ್ಲ, ಅಜಿತ್ ಬಂದಿದ ತಕ್ಷಣ ಬಾಲದ ತರ ಇನ್ನೂ ಬಂದಿಲ್ವಲ್ಲ ಅಂತ ಅಪೇಕ್ಷೆ ನೋಡ್ತಾ ಇರ್ತಾಳೆ. ಖರ್ಚಿಪ್ ತಗೊಳ್ಳಿ ಅಂತ ಭೂಮಿ ಹಿಂದ್ಗಡೆನೆ ಬರ್ತಾಳೆ. ನೋಡಿ ಅಜಿತ್, ಚಿನ್ನ ಅಲ್ಲೇ ಕೆಳಗಿಟ್ಬಿಡು, ನಾನೇ ತಗೊಂತೀನಿ ಹೇಳಿ ಅಜಿತ್ ಖರ್ಚಿಪ್ನ ತಗೊಂತಾನೆ. ನೋಡ್ದ ಅಮ್ಮ, ಇರೋ ಒಂದೇ ಒಂದ್ ಮಾತಿಗೆ ನಮ್ಮ ಭೂಮಿನ ಮುಡ್ತೆ, ಹಾಗೆ ಖರ್ಚಿಪ್ನ ಇಟ್ಟು ತಗೋತಾ ಇದ್ದ ನನ್ ಮಗ. ಪಾಪ ಅನಿಸ್ತಿದೆ ಅವ್ನು ನೋಡಿದ್ರೆ, ಆದ್ರೂ ಕೂಡ ಅದ್ಕನ ನಂಬ್ಲೇಬೇಕಲ್ವಾ ಸಂಗೀತ ಹೇಳ್ತಾರೆ. ಹಾಗೆ ಇಲ್ಲಿ ಅಜಿತ್ ಮತ್ತೆ ಭೂಮಿ ಕೂಡ ಟೈಮ್ ಆಗ್ತಿದೆ, ಸರಿ ನಾವು ಹೊರಡ್ತೀವಿ ಅಂತ ಹೇಳಿ ನನ್ಗೊಡ್ತಾರೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.